ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel. ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇವತ್ತಿನ ಎಪಿಸೋಡಲ್ಲಿ ನಮಗೆ ಪ್ರತಿನಿತ್ಯ ಎಲ್ಲ ತ್ಯಾಜ್ಯಗಳಿಗೆ ತಯಾರು ಮಾಡಬೇಕಂದ್ರೆ ಈ ವಸ್ತು ಬೇಕೇ ಬೇಕು. ಅಂದರೆ ಕೋರಿಯಾಂಡರ್, ಕೋರಿಯಾಂಡರ್ ಲೀಫ್, ಕೊತ್ತಂಬರಿ ಸೊಪ್ಪು. ಇದಿಲ್ಲದೆ ಯಾವ ಅಡುಗೆನೂ ಪೂರ್ಣ ಆಗಲ್ಲ. ಅರೋಮ, ಸ್ಮೆಲ್ ಆಗಲಿ, ಅದರ ಒಂದು ಬಹಳ ಪರಿಮಳ ಚೆನ್ನಾಗಿರ್ತದೆ. ಮತ್ತೇನಪ್ಪ ಅಂದರೆ ಅಷ್ಟೇ ಒಳ್ಳೆಯದು, ಜೀರ್ಣಕ್ರಿಯೆಗೆ ಒಳ್ಳೆಯದು. ಜೀರ್ಣಕ್ರಿಯೆಗೆ ಒಂದೇ ಅಲ್ಲ, ಇದರಲ್ಲಿ ಅನೇಕ ರೀತಿಯ ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಮೊದಲನೇದಾಗಿ ಈ ಒಂದು ರಸವನ್ನು ಸೇವನೆ ಮಾಡ್ತಾ ಬಂದರೆ ಆಗಾಗ ಬಿ ಪಿ ಡೌನ್ ಆಗುತ್ತೆ. ಇದು ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತದೆ, ಜೀರ್ಣಕ್ರಿಯೆನ ಇನ್ಕ್ರೀಸ್ ಮಾಡ್ತದೆ. ಇದು ಇದರಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇದೆ. ಈ ರಸ ಪ್ಲಸ್ ನೀರು, ಅಥವಾ ಅಂದರೆ ಈ ಸೊಪ್ಪನ್ನು ನೀರಿನಲ್ಲಿಟ್ಟು ಆ ನೀರನ್ನು ಕುಡಿಬೋದು, ಅಥವಾ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನು ಶೋಧಿಸ್ಕೊಂಡು ಅದರ ರಸಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕಿ, ರಸದಲ್ಲಿ ಈ ರಸಕ್ಕೆ ಮಜ್ಜಿಗೆ ಹಾಕಿ ಸೇವನೆ ಮಾಡ್ತಾ ಬಂದರೆ ಜೀರ್ಣಕ್ರಿಯೆಗಳು ಮತ್ತು ಈ ಹೊಟ್ಟೆಯಲ್ಲಿ ಇರತಕ್ಕಂತಹ ಅನೇಕ ವ್ಯಾಧಿಗಳನ್ನು ಕಡಿಮೆ ಮಾಡ್ತದೆ. ಇಷ್ಟು ಶಕ್ತಿ ಇದಕ್ಕಿದೆ. ಮತ್ತು ಈ ಹೊಟ್ಟೆಯಲ್ಲಿ ಅನೇಕ ಈ ಸೌಂಡುಗಳೆಲ್ಲ ಬರ್ತಾ ಇರ್ತವೆ, ಗುಡುಗುಡ ಬಡಬಡ ಅಂಥವೆಲ್ಲ ನಿಂತೋಗುತ್ತೆ. ಥೈರಾಯ್ಡ್ ಕಡಿಮೆ ಮಾಡ್ತದೆ, ಹೃದಯಕ್ಕೂ ಭಾರಿ ಒಳ್ಳೆಯದು, ಯಕೃತ್ತಿಗಂತೂ ಇದ್ದಿದ್ದು ಒಳ್ಳೆಯದು. ಈ ಇಂತಹ ರಸಾಯನ ಇರುವಂತಹ ಈ ಒಂದು ಕೊತ್ತಂಬರಿಯನ್ನು ಈಗಿನ ಕಾಲದಲ್ಲಿ ರೈತರು ಎಲ್ಲಿ ನೋಡಿದ್ರು ಹಾಕಿ ಅದು ಚೆನ್ನಾಗಿ ಬೆಳೆ ಬೆಳೆಸಿ ಮಾರಾಟಕ್ಕೆ ಮಾರಾಟ ಮಾಡ್ತಾರೆ, ಎಕರೆಗಟ್ಟಲೆ ಹಾಕಿ. ಆದರೆ ಸ್ವಲ್ಪ ಸಾವಯವ ಕೃಷಿಯಲ್ಲಿ ಮಾಡಲ್ಲ, ಆದಷ್ಟು ರಾಸಾಯನಿಕ. ಇದು ಫಾಸ್ಟ್ ಗ್ರೋತು, ಫಾಸ್ಟ್ ಇದೆಲ್ಲ ಹಾರ್ವೆಸ್ಟಿಂಗು, ಅದು ಚೆನ್ನಾಗಿ ಬೆಳೆ ಅದಕ್ಕಿಂತ ಸ್ವಲ್ಪ ರಾಸಾಯನಿಕ ಜಾಸ್ತಿ ಬಳಕೆ ಮಾಡ್ತಾರೆ. ಯಾರೋ ಕೆಲವರು ಮಾತ್ರ ಈ ಸಾವಯವ ಕೃಷಿಯಲ್ಲಿ ಮಾಡ್ತಾರೆ. ಈ ಸಾವಯವ ಸಾವಯವ ಕೃಷಿಯಲ್ಲಿ ಮಾಡ್ತಿರ್ತಕ್ಕಂಥ ಕೊತ್ತಂಬರಿಯನ್ನು ಬಹಳ ಮುಖ್ಯವಾದದ್ದು. ಮುಖ್ಯ ಮತ್ತು ಅದರಲ್ಲಿ ಎಲ್ಲ ರೀತಿಯ ರಸಾಯನಗಳು ಅಡಕವಾಗಿರ್ತದೆ. ಈ ಒಂದು ಕೊತ್ತಂಬರಿ ರಸವನ್ನು ಆಗಾಗ ಸೇವನೆ ಮಾಡ್ತಾ ಬಂದರೆ ನಮಗೆ ಈ ಮೇಲಿನ ಮೇಲಿನ ಹೇಳಿದಂತೆ ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೆಯದು. ಬಾಡಿ ಕೂಲ್ ಮಾಡ್ತದೆ, ಕೂಲಿಂಗ್ ಕೆಪಾಸಿಟಿ ಜಾಸ್ತಿ ಇದೆ. ಮತ್ತು ಎರಡೈಗೂ ಉಪಯೋಗಿಸ್ಕೊತಾರೆ, ಒಂದಲ್ಲ ಎರಡಲ್ಲ ನಾನಾ ರೀತಿ ಮಲ್ಟಿಪಲ್ ಯೂಸಸ್ಗೆ ಇದು ಒಂದು ಸಹಕಾರಿಯಾಗುತ್ತೆ. ಸ್ನೇಹಿತರೆ, ಈ ಕೊತ್ತಂಬರಿ ಮತ್ತು ಕಷಾಯ ಮಾಡ್ಕೋಬೋದು, ಈ ಕೊತ್ತಂಬರಿ ಮತ್ತು ಗ್ರೀನ್ ಟೀಗೂ ಹಾಕ್ಕೋಬೋದು. ಈ ಕೊತ್ತಂಬರಿಯನ್ನು ಅನೇಕ ರೀತಿಯ ನಾವು ಬಳಸಿಕೊಂಡು ಇದರಿಂದ ಅನೇಕ ಕಾಯಿಲೆಗಳನ್ನ ನಾವು ತೊಲಗಿಸ್ಬೋದು. ಸ್ನೇಹಿತರೆ, ಈ ಎಪಿಸೋಡನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ. ಎಲ್ಲರೂ ಪ್ರತಿಯೊಬ್ಬರು ಸಿಗುತ್ತಿದ್ದು ಅಡುಗೆ ಮನೆಯಲ್ಲಿ ಅವರವರು ಮಾಡಿಕೊಂಡು ಸೇವನೆ ಮಾಡ್ತಾರೆ. ನಮಸ್ಕಾರ ಸ್ನೇಹಿತರೆ.